ನಗರ್ ವ್ಯಾಪ್ತಿಯಲ್ಲಿ ಇರುವ ಸಂತಿ ಬಸ್ತವಾಡ್ ಊರಲ್ಲಿ ಧರ್ಮಗ್ರಂಥ ವಿಚಾರದಲ್ಲಿ ಒಂದು ಘಟನೆ ನಡೆದಿತ್ತು. ಆ ಪ್ರಕರಣ ಬೆಳಗಾವಿ ರೂರಲ್ ಗ್ರಾಮಾಂತರ ಠಾಣೆಯಲ್ಲಿ ರಿಜಿಸ್ಟರ್ ಆಗಿದೆ. ಸೂಕ್ಷ್ಮತೆಯನ್ನು ನೋಡಿಕೊಂಡು ಈ ಪ್ರಕರಣದ ತನಿಖೆಯನ್ನು ಸಿ ಐ ಡಿಗೆ ವರ್ಗಾವಣೆ ಮಾಡಲಾಗಿದೆ. ನಾವು ಸಿ ಸಿ I D ಜೊತೆಗೆ ನಗರ್ ಬೆಳಗಾವಿ ನಗರ ಪೊಲೀಸರು ಪೂರ್ತಿ ಕೋಆಪರೇಷನ್ ನೀಡ್ತಾ ಇದ್ದಾರೆ ಮತ್ತು ಬರೋ ದಿನಗಳಲ್ಲಿ ಬೇಗನೆ ಈ ದುಷ್ಕರ್ಮ ಯಾರು ಮಾಡಿದ್ದಾರೆ ಅವರಿಗೆ ನಾವು ಬೇಗನೆ ದಸ್ತಗಿರಿ ಮಾಡ್ತೀವಿ. ಆ ದಿಕ್ಕಿನಲ್ಲಿ ಎಲ್ಲ ಪ್ರಯತ್ನಗಳು ನಡೀತಾ ಇದೆ. ಧನ್ಯವಾದಗಳು. ಈ ನಗರ ವ್ಯಾಪ್ತಿಯಲ್ಲಿ ಇರುವ ಸಂತಿ ಬಸ್ತವಾಡ್ ಊರಲ್ಲಿ ಧರ್ಮಗ್ರಂಥ ವಿಚಾರದಲ್ಲಿ ಒಂದು ಘಟನೆ ನಡೆದಿತ್ತು. ಆ ಪ್ರಕರಣ ಬೆಳಗಾವಿ ರೂರಲ್ ಗ್ರಾಮಾಂತರ ಠಾಣೆಯಲ್ಲಿ ರಿಜಿಸ್ಟರ್ ಆಗಿದೆ. ಸೂಕ್ಷ್ಮತೆಯನ್ನು ನೋಡಿಕೊಂಡು ಈ ಪ್ರಕರಣದ ತನಿಖೆಯನ್ನು ಸಿ ಐ ಡಿಗೆ ವರ್ಗಾವಣೆ ಮಾಡಲಾಗಿದೆ. ನಾವು ಸಿ ಸಿ I D ಜೊತೆಗೆ ನಗರ್ ಬೆಳಗಾವಿ ನಗರ ಪೊಲೀಸರು ಪೂರ್ತಿ ಕೋಆಪರೇಷನ್ ನೀಡ್ತಾ ಇದ್ದಾರೆ ಮತ್ತು ಬರೋ ದಿನಗಳಲ್ಲಿ ಬೇಗನೆ ಈ ದುಷ್ಕರ್ಮ ಯಾರು ಮಾಡಿದ್ದಾರೆ ಅವರಿಗೆ ನಾವು ಬೇಗನೆ ದಸ್ತಗಿರಿ ಮಾಡ್ತೀವಿ. ಆ ದಿಕ್ಕಿನಲ್ಲಿ ಎಲ್ಲ ಪ್ರಯತ್ನಗಳು ನಡೀತಾ ಇದೆ. ಧನ್ಯವಾದಗಳು.